KIADB ಅವರು 2014ರಲ್ಲಿ ನಮ್ಮಲ್ಲಿ ರೈತರ ಜಮೀನುಗಳನ್ನ ಅಕ್ವೈರ್ ಮಾಡಿದ್ದಾರೆ ಸ್ವಾಮಿ ಕೈಗಾರಿಕಾ ವಲಯಕ್ಕೆ ಅಂತೇಳಿ. ರೈತರಿಗೆ ಸರಿಯಾಗಿ ದುಡ್ಡು ಕೊಡ್ತಾ ಇಲ್ಲ. ಕೋರ್ಟ್ ಆರ್ಡರ್ ಎಲ್ಲ ತಗೊಂಡು ಪಾಪ ಅಲಿತಾ ಇದ್ದಾರೆ. 2-3 ಸಾರಿ ಜಪ್ತಿನೂ ಆಗಿದೆ. ಇವ್ರದ್ದು ಈ ರೈತರುಗಳದ್ದು ಜಪ್ತಿಗೆ ಹೋದ ತಿಂಗಳು ಪರ್ಮಿಷನ್ ಕೊಟ್ಟಿದ್ದರು. ಬಂದಾಗ ರಿಕ್ವೆಸ್ಟ್ ಮಾಡಿದ್ರು, ಇನ್ನೊಂದು ವಾರದೊಳಗೆ ದುಡ್ಡು ಕೊಡ್ತೀವಿ ಅಂತ, ಕೊಡಲಿಲ್ಲ. ಮತ್ತೆ ಕೋರ್ಟ್ ಆರ್ಡರ್ ಆಗಿದೆ. ಕೋರ್ಟ್ ಆರ್ಡ್ರಿಗೂ ಕೇರ್ ಮಾಡ್ತಿಲ್ಲ. ಆ ರೈತರು ಪಾಪ ಎಲ್ಲ ಕೂಲಿ ಮಾಡ್ಕೊಂಡೆಲ್ಲ ಬೆಪ್ಪಾಯ್ತಾ ಇದ್ದಾರೆ. ಅದಕ್ಕೆ ನಾವು ಇವತ್ತು ಕೊಡಿಸ್ತೀವಿ ಅಂತ ಹೇಳಿದರೆ ಇವತ್ತು ಕೊಡೋ ತನಕ ನಾವು ಕದಲಲ್ಲ, ಇಲ್ಲೇ ಇರ್ತೀವಿ, ಉಪವಾಸ ಸತ್ಯಾಗ್ರಹ ಮಾಡ್ತೀವಿ ನಾವು. ಮತ್ತು ನಮ್ಮ ರೈತರ ಮಕ್ಕಳಿಗೆ ಕೆಲಸ ಕೊಡ್ತೀವಿ ಅಂತಂದರು. ಸ್ಥಳೀಯವಾಗಿ ಕೆಲ್ಲಂಬಳ್ಳಿ ಬದನಗುಪ್ಪೆ ಮಕ್ಕಳಿಗೆ ಕೆಲಸನೇ ಕೊಡ್ತಾ ಇಲ್ಲ. ಯಾರೆಲ್ಲ ಹೊರಗಡೆಯಿಂದ ಪರಕೀಯರೆಲ್ಲ ತುಂಬ್ತಾ ಇದ್ದಾರೆ. ಜಮೀನು ಕಳ್ಕೊಂಡು ರೈತ ಹತಾಶನಾಗಿ ಬೀದಿಗೆ ಬಂದವನೇ. ಅವನಿಗೆ ದುಡ್ಡು ಇಲ್ಲ, ಅವ್ನ ಮನೆ ಮಕ್ಕಳಿಗೆ ಕೆಲಸನೂ ಇಲ್ಲ. ಹಿಂಗಾಯ್ತಾ ಇದೆ ಸ್ವಾಮಿ. ಯಾವ ಸರ್ಕಾರನೂ ನೋಡ್ತಿಲ್ಲ ನಮ್ಮ ಕಷ್ಟನ. ರಾಜಕೀಯ ಪ್ರತಿನಿಧಿಗಳು, ಚುನಾಯಿತ ಪ್ರತಿನಿಧಿಗಳು ಯಾರೂ ನೋಡ್ತಾ ಇಲ್ಲ. ಹಿಂಗಾಗಿದೆ ಪರಿಸ್ಥಿತಿ. ಈ ರೈತರೆಲ್ಲ ಕೊನೆಗೆ ಆತ್ಮಹತ್ಯೆ ಮಾಡ್ಕೋಬೇಕು ಆ ಮಟ್ಟಕ್ಕೆ ಬಂದೋಗವ್ರೆ. ಇದು ಈ ಕೂಡಲೇ ಸರ್ಕಾರನೇ ಗಮನ ಹರಿಸಿ ಇದಕ್ಕೆ ರೈತನ ಸಮಸ್ಯೆಗಳನ್ನ ಪರಿಹಾರ ಮಾಡಬೇಕು ಅಂತೇಳಿ ನಾನು ಆಗ್ರಹಿಸ್ತೇನೆ.
10 ವರ್ಷ ಆಯಿತು ಸರ್ ಜಮೀನು ಹೋಗಿ. ಜಮೀನು ಹೋಗಿದ್ರು ಇವರು ದುಡ್ಡು ಕೊಡ್ತಾಯಿಲ್ಲ KDB ಅವರು. ಇವತ್ತು ನಾಳೆ ಇವತ್ತು ನಾಳೆ ಅಂತಾರೆ. 2 ತಿಂಗಳಾಯಿತು ಕೋರ್ಟ್ ಆರ್ಡರ್ ಆಗಿ ಇನ್ನೂ ಕೊಟ್ಟಿಲ್ಲ ಸರ್ ನಮಗೆ ಜಮೀನು. ಇವತ್ತು ಬಂತು, ಇವತ್ತು ಹಂಗೆ ಅಂತ ಇದ್ದಾರೆ. ಇನ್ನೊಂದು 3 ದಿನ ಇನ್ನೊಂದು ವಾರ ಅಂತ ತಳ್ತಾ ಇದ್ದಾರೆ ಮುಂದೆ ಮುಂದಕ್ಕೆ. ದುಡ್ಡಂತೂ ಆಗ್ತಾಯಿಲ್ಲ. ಇವತ್ತು ಹಾಕ್ಕೊಡ್ತೀವಿ ಅಂತಾರೆ, ಬರ್ತೀವಿ ಹೋಯ್ತೀವಿ. ನಮ್ಮ ದುಡ್ಡು ಎಷ್ಟು ಸೀಟು ಸರ್? 12 ಸೀಟು 13 ಸೀಟು. ನಮಗೆ 60 ಸೀಟ್ ಇದ್ದೀವಿ ಸರ್. ಅಲ್ಲಿಗೆ ಲೆಕ್ಕ ಕಳಿ ಕೂಲಿ ಬಂದು ನಾವು ಇಲ್ಲಿ ತಿರುಗಿ 3-3 ದಿನ ಹೋಗಿದ್ದೀವಿ ಸರ್. ಇವತ್ತು ನಾಳೆ ಇವತ್ತು ನಾಳೆ ಅಂತಾರೆ. ದುಡ್ಡು ಮಾತ್ರ ಕೊಡ್ತಾಯಿಲ್ಲ. ಇತ್ತಾಗ ಜಮೀನು ಇಲ್ಲ, ಇತ್ತಾಗ ದುಡ್ಡು ಇಲ್ಲ, ಏನು ಮಾಡ್ಬೇಕು ಹೇಳಿ?
ಸರ್, ಇದು ನಿಮ್ಮದು ಆಗ್ರಹ ಏನು ಮಾಡ್ತೀರಾ?
ನಮ್ಗೆ ಈಗ ಅಮೌಂಟ್ ಬಂದರೆ ಸಾಕು ಸರ್. ಇತ್ತಾಗ ಜಮೀನು ಇಲ್ಲ, ಇತ್ತಾಗ ದುಡ್ಡು ಇಲ್ಲ, ಏನು ಮಾಡೋ?
3 ಎಕರೆ 1 ಗುಂಟೆ ದುಡ್ಡು ಬಂದರೆ ಸಾಕು, ಬರಲಿಲ್ಲ ಅಂದ್ರೆ ಸತ್ಯಾಗ್ರಹ ಮಾಡ್ತೀವಿ.
ಜಮೀನು ದುಡ್ಡು ಬರಬೇಕಾಗಿತ್ತು. ನಮ್ಮ ಯಜಮಾನ್ರು ಇದರಿಂದ ಸತ್ತೋದ್ರು, ನಮ್ಮ ಮೈದನು ಸತ್ತೋದ್ರು, ನಮ್ಮ ಯಜಮಾನ್ರು ಸತ್ತೋದ್ರು. ದುಡ್ಡು ಅಂತ ಇನ್ನೂ ಬಂದಿಲ್ಲ 14 ವರ್ಷದಿಂದ ಸರ್ ನಮ್ಗೆ.
ನೀವು ಹೇಳಿಲ್ವಾ? ಬಂದು ಬಂದು ಕೇಳಿಲ್ವಾ?
ಬಂದು ಬಂದು ಕೇಳೋರ ಸರ್, ಎಲ್ಲ ಬಂದು ಬಂದು ಕೇಳ್ರೆ ಈ ತಿಂಗ್ ಹಾಕ್ತೀವಿ, ಬರೋ ತಿಂಗ್ ಹಾಕ್ತೀವಿ, 24 1ನೇ ತಾರೀಕು ಹಿಂಗೆ ಡೇಟ್ ತಗೊಂಡವ್ರೆ ಸರ್. ಇವತ್ತಂತೂ ಎಷ್ಟೊತ್ತಾದರೂ ಹಾಕೋ ಗಂಟೆ ಹೋಗಲ್ಲ ಸರ್ ನಾವು.
ನಮ್ಮ ತಂದೆನೂ ತೀರೋಗವ್ರೆ, ಎಲ್ಲರಿಗೂ ಭಾಗ ಆಗ್ಬೇಕು, ಅವ್ರು ಇನ್ನೂ ಆಗಿಲ್ಲ. ಹಿಂಗೆ ಹುಷಾರಿರಲಿಲ್ಲ, ಅದಕ್ಕೆ ತೀರೋದ್ರು. 14 ವರ್ಷದಿಂದ ಹಿಂಗೆ ಅಲಿಸ್ತವ್ರೆ, ಯಾವುದೂ ದುಡ್ಡು ಡಿಸೈಡ್ ಆಗಿಲ್ಲ. ತಿಂಗಳು ಬಂದು ಬಂದು ತಿರ್ಕೊಂಡು ಹೋಯ್ತವ್ರೆ. ಕೋರ್ಟ್ ಆರ್ಡ್ರು ಆಗೈತೆ, ಕೋರ್ಟಿಂದನೂ ಇದು ಅವರು ಇಶ್ಯೂ ಮಾಡ್ತಾಯಿಲ್ಲ, ಇನ್ನೂ ಅಮೌಂಟು ಹಾಕಿಲ್ಲ. ಇವತ್ತು ಹಾಕ್ತೀವಿ ನಾಳೆ ಹಾಕ್ತೀವಿ ಅಂತ ಹಿಂಗೆ ಹೇಳ್ಕೊಬತ್ತವ್ರೆ. ಇವತ್ತು ಹಾಕ್ತೀವಿ ಅಂತ ಹೇಳೋರೆ, ಹಾಕೋ ತನಕ ನಾವು ಯಾರೂ ಹೋಗಲ್ಲ.